ಪ್ರಪಂಚದಲ್ಲಿ ಕೆಲವು ಪುಸ್ತಕಗಳು ಹೆಂಗಿರ್ತಾವಲ್ಲ, ಅವುಗಳನ್ನು ಕೈ ತೊಳ್ಕೊಂಡು ಮುಟ್ಟಬೇಕು. ಇನ್ನು ಕೆಲವು ಪುಸ್ತಕಗಳು ಹೆಂಗಿರ್ತಾವಲ್ಲ, ಅವನ್ನು ಮುಟ್ಟಿದ ಮೇಲೆ ಕೈ ತೊಳ್ಕೋಬೇಕು. ಬಹುತೇಕ ನಿಮಗೆಲ್ಲ ಅರ್ಥ ಆಗಿರಬೇಕು. ಯಾವ ಪುಸ್ತಕಗಳು ಪರಿಶುದ್ಧವಾದ ನಮ್ಮ ಮಸ್ತಕವನ್ನು ಕೆಡಿಸ್ತಾವೋ ಆ ಪುಸ್ತಕಗಳನ್ನು ಮುಟ್ಟಿದ ಮೇಲೆ ಕೈ ತೊಳ್ಕೋಬೇಕು, ಅಂದ್ರೆ ತಲೆ ತೊಳ್ಕೊಳ್ಬೇಕು. ಆದರೆ ಯಾವ ಪುಸ್ತಕಗಳು ಕಲ್ಮಶ ತುಂಬಿರುವಂತಹ ನಮ್ಮ ಮಸ್ತಕವನ್ನು ಪರಿಶುದ್ಧಗೊಳಿಸ್ತಾವೋ ಅಂತಹ ಪುಸ್ತಕಗಳನ್ನು ಕೈ ತೊಳ್ಕೊಂಡ ಮೇಲೆ ಮುಟ್ಟಬೇಕು. ಸಿದ್ಧಾಂತ ಶಿಖಾಮಣಿ ಮುಟ್ಟಿದ ಮೇಲೆ ಕೈ ತೊಳ್ಕೊಳ್ಳುವಂಥದ್ದಲ್ಲ, ಕೈ ತೊಳ್ಕೊಂಡ ಮೇಲೆ ಮುಟ್ಟಬೇಕಾಗಿರುವಂಥ ಒಂದು ಶ್ರೇಷ್ಠವಾದ ಕೃತಿ.